Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಮೊಳಕೆ ಕಾಳಿದ ಹೆಸರು ಕಾಳಿನ ಸಾಂಬಾರು ತುಂಬ ಈಸಿ ಮೆಥಡಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಅನ್ನಕ್ಕಾಗಲಿ ಮುದ್ದೆಗಾಗಲಿ ಯಾವುದಕ್ಕಾದರೂ ಸರಿ. ಇದನ್ನು ನೀವು ಗ್ರೇವಿ ಥರನೂ ಮಾಡ್ಕೋಬೋದು, ಸಾಂಬಾರು ಥರನೂ ಮಾಡ್ಕೋಬೋದು. ಅದಕ್ಕೆ ಒಂದು 200 ಗ್ರಾಮಷ್ಟು ಮೊಳಕೆ ಕಟ್ಟಿದ ಹೆಸರು ಕಾಳನ್ನು ತಗೊಂಡಿದ್ದೀನಿ. ನಂತರ ಒಂದೆರಡು ಟೊಮ್ಯಾಟೊ, ಒಂದು ಈರುಳ್ಳಿ. ತುಂಬ ಸ್ವಲ್ಪ ಪ್ರಮಾಣದ ಇಂಗ್ರೀಡಿಯೆಂಟ್ಸಲ್ಲಿ ತುಂಬ ರುಚಿಕರವಾದ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಂತರ ಒಂದು ಸ್ಟವ್ ಮೇಲೆ ಒಂದು ಪ್ಯಾನನ್ನು ಇಡಿ. ನಂತರ ಸ್ವಲ್ಪ ಎಣ್ಣೆನ ಹಾಕಿ ಒಂದು ಸ್ಪೂನಷ್ಟು. ನಂತರ ಒಗ್ಗರಣೆಗೆ ಸಾಸಿವೆ ಒಂದು ಅರ್ಧ ಸ್ಪೂನಷ್ಟು, ಸ್ವಲ್ಪ ಜೀರಿಗೆ, ಕರಿಬೇವು ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಒಂದು ಅರ್ಧ ಹಾಕಿ ಸ್ವಲ್ಪ ರುಬ್ಬೋದಕ್ಕೆ ಹಾಕೋಣ. ಟೊಮ್ಯಾಟೊನೂ ಹಾಗೆ ಒಂದು ಟೊಮ್ಯಾಟೊ ಫ್ರೈಗೆ ಹಾಕಿ ಇನ್ನೊಂದು ಟೊಮ್ಯಾಟೊ ರುಬ್ಬೋದಕ್ಕೆ ಇಟ್ಕೊಳ್ಳೋಣ. ಅಂತ ಮೊಳಕೆ ಕಟ್ಟಿದ ಹೆಸರು ಕಾಳನ್ನು ಸ್ವಲ್ಪ ನೀರಲ್ಲಿ ತೊಳೆದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಂತರ ಹಾಗೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯೋದಕ್ಕೆ ಬಿಡೋಣ ಮೀಡಿಯಮ್ ಫ್ಲೇಮಲ್ಲೇ. ನಂತರ ಮಸಾಲೆಗೆ ಸ್ವಲ್ಪ ತೆಂಗಿನಕಾಯಿ, ಈರುಳ್ಳಿ ಒಂದು ಅರ್ಧ, ಟೊಮ್ಯಾಟೊ, ನಂತರ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪು, ಸ್ವಲ್ಪ ಕಡಲೆ ತಿಕ್ನೆಸ್ಗೋಸ್ಕರ. ನಮ್ಮ ಮನೇಲೇ ಮಾಡಿದಂಥ ಖಾರದ ಪುಡಿ ಅಥವಾ ಸಾಂಬಾರು ಪುಡಿಯನ್ನು ನಾನು ಹಾಕ್ತಾಯಿದ್ದೀನಿ. ಒಂದೆರಡು ಸ್ಪೂನ್, ನಿಮಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು. ಸ್ವಲ್ಪ ನೀರು ಹಾಕಿ ಇದನ್ನು ನುಣ್ಣಗೆ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಬಿಡೋಣ. ನೋಡಿ, ಈ ಅದಕ್ಕೆ ರುಬ್ಕೊಂಡ್ರೆ ಸಾಕು. ನಂತರ ಲಿಡ್ ಓಪನ್ ಮಾಡಿ ಮೊಳಕೆ ಕಾಳು ಸ್ವಲ್ಪ ಬೆಂದಂಗಿರುತ್ತೆ, ತುಂಬ ಬೇಯಿಸೋದು ಬೇಡ ಇದನ್ನು. ನೋಡಿ, ಇಷ್ಟು ಬೇಯಿಸಿದ್ರೆ ಸಾಕು. ನಂತರ ಮಸಾಲೆನ ಹಾಕಿ ಚೆನ್ನಾಗಿ ನಿಮಗೆ ಎಷ್ಟು ತಿಕ್ನೆಸ್ಸಿಗೆ ಬೇಕೋ ಅಷ್ಟು ನೀರನ್ನು ಹಾಕ್ಬಿಡೋಣ. ನಾನು ಹೇಳಿದ್ದೆ ಗ್ರೇವಿ ಥರ ಬೇಕು ಅಂದರೆ ಸ್ವಲ್ಪ ನೀರನ್ನು ಕಡಿಮೆ ಹಾಕಿ, ಸಾಂಬಾರು ಥರ ಬೇಕು ಅಂದರೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕೊಳ್ಳಿ. ಅದರಲ್ಲೂ ಹೆಸರು ಕಾಳು ಮೊಳಕೆ ಕಾಳು ಸಾಂಬಾರು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಾದ್ರಿಂದ ತುಂಬ ಈಸಿಯಾಗಿ ನೋಡಿ ಕುಕ್ಕರ್ ಬೇಯಿಸೋ ಅವಶ್ಯಕತೆ ಇರೋಲ್ಲ. ತುಂಬ ಬೆಂದರೆ ಇದು ಟೇಸ್ಟ್ ಇರೋಲ್ಲ, ಅದಕ್ಕೆ ನಾವು ಮೀಡಿಯಮಾಗಿ ಬೇಯಿಸ್ಕೋಬೇಕಷ್ಟೆ. ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ನೋಡಿ ಸಾಂಬಾರು ಈ ಥರ ಚೆನ್ನಾಗಿ ಕುದಿಸಿ ನೋಡಿ, ಹೆಸರು ಕಾಳು ಮೊಳಕೆ ಕಾಳು ಸಾಂಬಾರು ಬೇಗನೆ ರೆಡಿನೇ ಆಗೋಯ್ತು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ರೆ ಮೊಳಕೆ ಕಾಳು ಸಾಂಬಾರು ರೆಡಿ. 5ರಿಂದ 10 ನಿಮಿಷದಲ್ಲಿ ನೀವು ಮೊಳಕೆ ಕಾಳು ಸಾಂಬಾರು ಮಾಡ್ಕೋಬೋದು. ನಾನು ಇದನ್ನು ಬಿಸಿ ಬಿಸಿ ಅನ್ನದ ಜೊತೆ ಮೊಳಕೆ ಕಾಳು ಸಾಂಬಾರನ್ನು ಹಾಕ್ತಾಯಿದ್ದೀನಿ. ಯಾರಿಗೆಲ್ಲ ಈ ಮೊಳಕೆ ಕಾಳು ಸಾಂಬಾರು ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Thanks for watching. Okay, bye.